ನಮಸ್ಕಾರ ಸ್ನೇಹಿತರೆ, ರೋಮ್ನಲ್ಲಿ ಕೊಲೋಸಿಯಂ, ಗ್ರೀಸ್ನಲ್ಲಿ ಅಕ್ರೋಪೊಲಿಸ್ ಇದ್ದ ಹಾಗೆ ನಮ್ಮ ಕರ್ನಾಟಕದಲ್ಲಿ ಹಂಪಿ. ಆ ಅದ್ಭುತಗಳನ್ನು ನೋಡಿದ್ರೆ ಮೈ ಜುಮ್ ಅನ್ನುತ್ತೆ. ಆದ್ರೆ ನಾವು ನೋಡೋ ಹಂಪಿ, ಬಾದಾಮಿ, ಐಹೊಳೆ ಇವೆಲ್ಲ just tip of the iceberg, ಅಂದ್ರೆ ಬರೀ ಟ್ರೇಲರ್ ಅಷ್ಟೇ. ಪಿಕ್ಚರ್ ಇನ್ನೂ ಬಾಕಿ ಇದೆ. ಇತಿಹಾಸ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕನ್ನಡ ಭಾಷೆಯ ಇತಿಹಾಸದಲ್ಲಿ ನಾವು ಇನ್ನೂ ಕಂಡುಹಿಡಿಯಬೇಕಾಗಿರೋದು ತುಂಬಾನೇ ಇದೆ. ಇವತ್ತು ಕನ್ನಡದ ಇತಿಹಾಸದಲ್ಲಿ ಮುಚ್ಚಿ ಹೋಗಿರೋ ಒಂದು ಅದ್ಭುತ, ಒಂದು ಮೈಂಡ್ ಬ್ಲೋಯಿಂಗ್ ಸೀಕ್ರೆಟ್ ಬಗ್ಗೆ ಮಾತಾಡೋಣ. Let's get started. ಏನಿದು ಕ್ರಿಪ್ಟೋಗ್ರಫಿ? ಈ ಕಥೆ ಅರ್ಥ ಆಗ್ಬೇಕು ಅಂದ್ರೆ ಮೊದಲು ನಾವು ಕ್ರಿಪ್ಟೋಗ್ರಫಿ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಅದೇನೋ ಟೆಕ್ನಿಕಲ್ ಪದ ಅಂದ್ಕೋಬೇಡಿ, ಸಿಂಪಲ್ ಆಗಿದೆ. ಕ್ರಿಪ್ಟೋಗ್ರಫಿ ಅಂದ್ರೆ ಒಂದು ಸೀಕ್ರೆಟ್ ಕೋಡ್ ಭಾಷೆ. ನೀವು ಯಾರಿಗೋ ಒಂದು ಮೆಸೇಜ್ ಕಳಿಸ್ತೀರಾ, ಅದು ಬೇರೆಯವ್ರಿಗೆ ಓದೋಕೆ ಬರಬಾರ್ದು ಅಂದ್ರೆ ಅಕ್ಷರಗಳನ್ನ ಅದಲು ಬದಲು ಮಾಡಿ ಕಳಿಸ್ತೀರಲ್ವಾ? ಯಾರಿಗೆ ಆ ಸೀಕ್ರೆಟ್ ಗೊತ್ತಿರುತ್ತೋ ಅವರು ಮಾತ್ರ ಅದನ್ನ ಸರಿ ಮಾಡಿ ಓದಬಹುದು. ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲಿ ಕ್ರಿಪ್ಟೋಗ್ರಫಿಯನ್ನ ಮೆಸೇಜ್ ಮುಚ್ಚಿಡೋಕೆ ಬಳಸ್ತಾ ಇರಲಿಲ್ಲ. ಬದಲಾಗಿ ಕಷ್ಟವಾದ ವಿಷಯಗಳನ್ನ ಸುಲಭವಾಗಿ ನೆನಪಿಟ್ಕೊಳ್ಳೋಕೆ ಬಳಸ್ತಿದ್ರು. ದೊಡ್ಡ ದೊಡ್ಡ ನಂಬರ್ಗಳು, ಶ್ಲೋಕದ ರಿದಮ್ ಎಲ್ಲವನ್ನು ನೆನಪಿಟ್ಕೊಳ್ಳೋಕೆ ಇದೊಂದು ಸಖತ್ ಟೆಕ್ನಿಕ್ ಆಗಿತ್ತು. ಆರ್ಯಭಟರ ಸೂಪರ್ ಸಿಸ್ಟಮ್. ಈ ಟೆಕ್ನಿಕ್ಗೆ ಒಂದು ಹೆಸರಿದೆ, ಅಕ್ಷರ ಸಂಖ್ಯಾ ಪದ್ಧತಿ. ಅಂದ್ರೆ ಅಕ್ಷರಗಳನ್ನ ಸಂಖ್ಯೆಗಳಾಗಿ, ಸಂಖ್ಯೆಗಳನ್ನ ಅಕ್ಷರಗಳಾಗಿ ಬದಲಾಯಿಸೋದು. ಇದನ್ನ ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಕಂಡುಹಿಡಿದಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಗ್ರೇಟ್ ಮ್ಯಾಥಮೆಟಿಷಿಯನ್ ಆರ್ಯಭಟರು. ಅವರ ಸಿಸ್ಟಮ್ಗೆ ಕಟಪಯಾದಿ ಪದ್ಧತಿ ಅಂತ ಕರಿತಿದ್ರು. ಅದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಸ್ವರಗಳಿಗೆ ಅಂದ್ರೆ ವೊವೆಲ್ಸ್ಗಳಿಗೆ ಹತ್ತು, ನೂರು, ಸಾವಿರ ಹೀಗೆ ಹತ್ತರ ಘಾತದ ಅಂದ್ರೆ ಪವರ್ಸ್ ಆಫ್ ಟೆನ್ನ ಬೆಲೆ ಕೊಡಲಾಗುತ್ತೆ. ವ್ಯಂಜನಗಳಿಗೆ ಅಂದ್ರೆ ಕಾನ್ಸೊನೆಂಟ್ಸ್ಗಳಿಗೆ ಕ ವರ್ಗ, ಚ ವರ್ಗ ಅಂತ ಗುಂಪು ಮಾಡಿ ಪ್ರತಿಯೊಂದಕ್ಕೂ ಒಂದರಿಂದ ಝೀರೋವರೆಗೆ ಸಿಸ್ಟಮ್ಯಾಟಿಕ್ ಆಗಿ ನಂಬರ್ಗಳನ್ನ ಫಿಕ್ಸ್ ಮಾಡಲಾಗಿತ್ತು. ಒಂದು ಕನ್ನಡದ ಉದಾಹರಣೆ ನೋಡಿ. ಕಿವಿ ಅನ್ನೋ ಪದವನ್ನ ತಗೊಳ್ಳೋಣ. ಈ ಸಿಸ್ಟಮ್ ಪ್ರಕಾರ ವ್ಯಂಜನಗಳಿಗೆ ನಂಬರ್ ಬೆಲೆ ಇರುತ್ತೆ. ಕ ವರ್ಗದ ಅಕ್ಷರಗಳಿಗೆ ಒಂದರಿಂದ ಐದುವರೆಗೆ ಬೆಲೆ ಇರುತ್ತೆ. ಹಾಗಾಗಿ ಕ ಅಂದ್ರೆ ಒಂದು. ಅದೇ ರೀತಿ ಬೇರೆ ಅಕ್ಷರಗಳಿಗೂ ಬೆಲೆ ಇದ್ದು ವ ಅಂದ್ರೆ ನಾಲ್ಕು. ಸ್ವರಗಳಿಗೆ ಹತ್ತರ ಘಾತದ ಬೆಲೆ ಇರುತ್ತೆ. ಇಲ್ಲಿ ಇ ಸ್ವರಕ್ಕೆ ಹತ್ತು ಅಂತ ಇಟ್ಕೊಂಡ್ರೆ ಲೆಕ್ಕಾಚಾರ ನೋಡಿ. ಕಿ ಅಂದ್ರೆ ಕ ಪ್ಲಸ್ ಇ ಅಂದ್ರೆ ಒಂದು ಇಂಟು ಹತ್ತು is equal to ಹತ್ತು.
ವಿ ಅಂದ್ರೆ ವ ಪ್ಲಸ್ ಇ ಅಂದ್ರೆ ನಾಲ್ಕು ಇಂಟು ಹತ್ತು is equal to ನಲವತ್ತು. ಇದನ್ನೆಲ್ಲ ಕೂಡಿಸಿದ್ರೆ ಕಿವಿ ಅಂದ್ರೆ ಐವತ್ತು ಆಗುತ್ತೆ. ಹೀಗೆ ಪದಗಳನ್ನ ಸಂಖ್ಯೆಗಳಾಗಿ ಪರಿವರ್ತಿಸಬಹುದಿತ್ತು. ಆರ್ಯಭಟರು ಈ ಸಿಸ್ಟಮ್ನ ಯಾಕೆ ಕಂಡುಹಿಡಿದ್ರು ಗೊತ್ತಾ? ಸೈನ್ ವೇವ್ನ ಮೌಲ್ಯಗಳನ್ನ ಜಗತ್ತಿಗೆ ಮೊದಲ ಬಾರಿಗೆ ಕೊಟ್ಟಿದ್ದೇ ಆರ್ಯಭಟರು. ಆ ಎಲ್ಲಾ ಮೌಲ್ಯಗಳನ್ನ ದೊಡ್ಡ ದೊಡ್ಡ ನಂಬರ್ಗಳಲ್ಲಿ ಬರೆಯೋ ಬದಲು ಈ ಥರ ಶ್ಲೋಕದ ರೂಪದಲ್ಲಿ ಬರೆದ್ರೆ ನೆನಪಿಟ್ಕೊಳ್ಳೋಕೆ ಸಖತ್ ಈಸಿ ಆಗುತ್ತೆ. ಇದೇ ಡೇಟಾ ಕಂಪ್ರೆಷನ್ ಮತ್ತು ಸುಲಭ ಜ್ಞಾಪಕ ಶಕ್ತಿ. ಕನ್ನಡದ ಮಿಸ್ಟರಿ ಪುಸ್ತಕ Siri Bhuvalaya. ಈಗ ಅಸಲಿ ಕಥೆಗೆ ಬರೋಣ. ಸುಮಾರು ಸಾವಿರದ ಎರಡುನೂರು ವರ್ಷಗಳ ಹಿಂದೆ ನೈನ್ತ್ ಸೆಂಚುರಿನಲ್ಲಿ ಕುಮುದೇಂದು ಅನ್ನೋ ಒಬ್ಬ ಜೈನ ಮುನಿ ಒಂದು ಮೈಂಡ್ ಬ್ಲೋಯಿಂಗ್ ಪುಸ್ತಕ ಬರೆದ್ರು. ಅದರ ಹೆಸರು Siri Bhuvalaya. ಈ ಪುಸ್ತಕದ ಸ್ಪೆಷಾಲಿಟಿ ಏನು ಗೊತ್ತಾ? ಇಡೀ ಪುಸ್ತಕವನ್ನ ಬರೀ ಕನ್ನಡದ ಸಂಖ್ಯೆಗಳಲ್ಲಿ ಮಾತ್ರ ಬರೆಯಲಾಗಿದೆ, ಅಕ್ಷರಗಳೇ ಇಲ್ಲ. ಹಾಗೆ ಬರೆದಿದ್ರೂ ಈ ಪುಸ್ತಕವನ್ನ ಕನ್ನಡ, ಸಂಸ್ಕೃತ, ತಮಿಳು, ಪ್ರಾಕೃತ ಸೇರಿ ಅನೇಕ ಭಾಷೆಗಳಲ್ಲಿ ಓದಬಹುದು. ಹೇಗೆ ಸಾಧ್ಯ ಗುರು? ಬರೀ ನಂಬರ್ಗಳಲ್ಲಿ ಬರೆದ ಪುಸ್ತಕದಲ್ಲಿ ಅರ್ಥ ಹೇಗೆ ಬರುತ್ತೆ? ಒಂದೇ ಪುಸ್ತಕವನ್ನ ಬೇರೆ ಬೇರೆ ಭಾಷೆಯಲ್ಲಿ ಓದೋಕೆ ಹೇಗೆ ಸಾಧ್ಯ? ಅದೇ ಆ ಪುಸ್ತಕದ ಹಿಂದಿರೋ ಸೀಕ್ರೆಟ್.
ಪುಸ್ತಕದಲ್ಲಿ ಇಪ್ಪತ್ತೇಳು ಇಂಟು ಇಪ್ಪತ್ತೇಳು ಗ್ರಿಡ್ನ ಚೌಕಗಳಿವೆ. ಇವನ್ನ ಚಕ್ರ ಅಂತ ಕರೆಯಲಾಗುತ್ತೆ. ಈ ಚಕ್ರಗಳಲ್ಲಿ ಒಂದರಿಂದ ಅರವತ್ನಾಲ್ಕರವರೆಗಿನ ಕನ್ನಡ ಸಂಖ್ಯೆಗಳನ್ನ ತುಂಬಲಾಗಿದೆ. ಆರ್ಯಭಟರ ಸಿಸ್ಟಮ್ಗೆ ಇದು ಪಕ್ಕಾ ಉಲ್ಟಾ. ಅಲ್ಲಿ ಅಕ್ಷರಗಳಿಂದ ಸಂಖ್ಯೆ ಮಾಡಿದ್ರೆ, ಇಲ್ಲಿ ಸಂಖ್ಯೆಗಳಿಂದ ಅಕ್ಷರವನ್ನ ಡಿಕೋಡ್ ಮಾಡಬೇಕು. ಡಿಕೋಡಿಂಗ್ ಮಾಡೋದು ಹೇಗೆ? ಈ ಪಜಲ್ನ ಸಾಲ್ವ್ ಮಾಡಕ್ಕೆ ಕುಮುದೇಂದು ಮುನಿಗಳೇ ಒಂದು ಕೀ ಕೊಟ್ಟಿದ್ದಾರೆ. ಅದನ್ನ ಭಾಷಾ ಅಥವಾ ದಾರಿ ಅಂತ ಕರಿಬಹುದು. ನೀವು ಆ ಚಕ್ರದಲ್ಲಿ ಒಂದು ನಿರ್ದಿಷ್ಟ ದಾರಿಯಲ್ಲಿ, ಪಾತ್ ಎನಲ್ಲಿ ಸಂಖ್ಯೆಗಳನ್ನ ಓದ್ಕೊಂಡು ಹೋದ್ರೆ ನಿಮ್ಗೆ ಒಂದು ನಂಬರ್ ಸೀಕ್ವೆನ್ಸ್ ಸಿಗುತ್ತೆ. ಆ ನಂಬರ್ ಸೀಕ್ವೆನ್ಸ್ನ ಕನ್ನಡ ಅಕ್ಷರಗಳಿಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ನಿಮ್ಗೆ ಒಂದು ಶುದ್ಧವಾದ ಕನ್ನಡ ಶ್ಲೋಕ ಸಿಗುತ್ತೆ. ಅದೇ ಚಕ್ರದಲ್ಲಿ ನೀವು ಇನ್ನೊಂದು ದಾರಿಯಲ್ಲಿ ಪಾತ್ ಬಿ ನಲ್ಲಿ ಹೋದ್ರೆ ಬೇರೆ ನಂಬರ್ ಸೀಕ್ವೆನ್ಸ್ ಸಿಗುತ್ತೆ. ಅದನ್ನ ಡಿಕೋಡ್ ಮಾಡಿದ್ರೆ ನಿಮಗೆ ಇನ್ನೊಂದು ಕನ್ನಡ ಶ್ಲೋಕ ಸಿಗುತ್ತೆ. ಇದು ಸುಡೋಕು ಪಜಲ್ನ ಅಜ್ಜ ಇದ್ದ ಹಾಗೆ. ಮಲ್ಟಿ ಲ್ಯಾಂಗ್ವೇಜ್ ಸೀಕ್ರೆಟ್, ಚಿತ್ರಕಾವ್ಯ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಬೇರೆ ಭಾಷೆಯಲ್ಲಿ ಹೇಗೆ ಓದೋದು ಅನ್ನೋ ಪ್ರಶ್ನೆಗೆ ಉತ್ತರ ಚಿತ್ರಕಾವ್ಯ. ಆ ದಾರಿಗಳು, ಪಾತ್ಸ್, ಸುಮ್ಮನೆ ಗೆರೆಗಳಲ್ಲ, ಅವಿ ಚಿತ್ರಗಳು. ಉದಾಹರಣೆಗೆ, ನೀವು ಗಿಡುಗದ ಆಕಾರದಲ್ಲಿ ಸಂಖ್ಯೆಗಳನ್ನು ಜೋಡಿಸಿದ್ರೆ ಕನ್ನಡ ಶ್ಲೋಕ ಸಿಗಬಹುದು. ಅದೇ ಚಕ್ರದ ಆಕಾರದಲ್ಲಿ ಜೋಡಿಸಿದ್ರೆ ಸಂಸ್ಕೃತ ಶ್ಲೋಕ ಸಿಗಬಹುದು. ಆಮೆಯ ಆಕಾರದಲ್ಲಿ ಜೋಡಿಸಿದ್ರೆ ತಮಿಳು ಶ್ಲೋಕ ಸಿಗಬಹುದು.
ಇದು ಹೇಗೆ ಸಾಧ್ಯ ಅಂದ್ರೆ, ನಾವಿವತ್ತು ಫೋನ್ನಲ್ಲಿ ಇಂಗ್ಲಿಷ್ ಕೀಬೋರ್ಡ್ ಬಳಸಿ ನೀವು ಹೇಗಿದ್ದೀರಾ ಅಂತ ಕನ್ನಡ ಟೈಪ್ ಮಾಡ್ತೀವಲ್ಲ, ಅದೇ ಟೆಕ್ನಿಕ್. ಇಲ್ಲಿ ಕನ್ನಡ ಸಂಖ್ಯೆಗಳು ಮತ್ತು ಅಕ್ಷರಗಳನ್ನ ಒಂದು ವೆಹಿಕಲ್ ಆಗಿ ಬಳಸಿ ಬೇರೆ ಬೇರೆ ಭಾಷೆಗಳ ಧ್ವನಿ ಅಥವಾ ಫೊನೆಟಿಕ್ ವ್ಯಾಲ್ಯೂಗಳನ್ನ ಸೃಷ್ಟಿಸಲಾಗಿದೆ. ಇದು ಆ ಕಾಲದ ಅಡ್ವಾನ್ಸ್ಡ್ ಮ್ಯಾಥಮ್ಯಾಟಿಕ್ಸ್, ಕಾಂಬಿನೇಟಾರಿಕ್ಸ್ ಮತ್ತು ಕ್ರಿಪ್ಟೋಗ್ರಾಫಿಯ ಅದ್ಭುತ ಸಂಗಮ. ರೆಡಿಯಾಗಿ ಈ ನಂಬರ್ ಕೇಳಿದ್ರೆ ಶಾಕ್ ಆಗ್ತೀರಾ. ಈ ಪುಸ್ತಕದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತು ಚಕ್ರಗಳಿವೆ ಮತ್ತು ಇದರಲ್ಲಿ ಹದಿನೆಂಟು ಮುಖ್ಯ ಭಾಷೆಗಳು ಮತ್ತು ಏಳುನೂರು ಉಪಭಾಷೆಗಳನ್ನ ಡಿಕೋಡ್ ಮಾಡಬಹುದು ಅಂತ ಹೇಳಲಾಗುತ್ತೆ. ಚಾನ್ಸೇ ಇಲ್ಲ ಗುರು. ಕನ್ನಡದ ಅಸಲಿ ಪವರ್. ಈ ಪುಸ್ತಕ ಕಲೆ ಮತ್ತು ವಿಜ್ಞಾನ ಬೇರೆ ಬೇರೆ ಅಲ್ಲ, ಎರಡೂ ಒಂದಕ್ಕೊಂದು ಹೆಣೆದುಕೊಂಡಿವೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ. ನಮ್ಮ ಕನ್ನಡ ಭಾಷೆಗೆ ತನ್ನದೇ ಆದ ಒಂದು ವೈಜ್ಞಾನಿಕ ರಚನೆ ಇದೆ. ಕನ್ನಡ ಛಂದಸ್ಸು, ಸಂಧಿ, ಸಮಾಸಗಳನ್ನೇ ನೋಡಿ, ಅದೊಂದು ರೀತಿ ಅಲ್ಗೋರಿದಮಿಕ್ ಮತ್ತು ಜನರೇಟಿವ್ ಗ್ರಾಮರ್ ಇದ್ದ ಹಾಗೆ. ಇವತ್ತು ನಾವು ಯಾವ ಭಾಷೆ ದೊಡ್ಡದು, ಯಾವುದು ಸಣ್ಣದು ಅಂತ ಕಿತ್ತಾಡ್ತೀವಿ. ಆದರೆ ಸಾವಿರದ ಇನ್ನೂರು ವರ್ಷಗಳ ಹಿಂದೆಯೇ ನಮ್ಮ ಕನ್ನಡ ಲಿಪಿಯಲ್ಲೇ ಅನೇಕ ಭಾಷೆಗಳನ್ನ ಒಳಗೊಂಡ ಒಂದು ಗ್ರಂಥ ರಚನೆಯಾಗಿತ್ತು ಅನ್ನೋದೇ ನಮಗೆ ಹೆಮ್ಮೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿದ್ದೀವಿ. ಆದರೆ ಈ ತರಹದ ವಿಷಯಗಳಲ್ಲಿ ನಮ್ಮ ಕಾಮನ್ ಸೆನ್ಸ್ ಮರಿತಾ ಇದ್ದೀವಿ. ವಿದೇಶಿ ದಾಳಿ, ವಸಾಹತುಶಾಹಿತ್ವದಿಂದಾಗಿ ನಮ್ಮ ಸಂಸ್ಕೃತಿಯ ಇಂತಹ ಅದ್ಭುತಗಳು ಮರೆಯಾಗಿವೆ. ಆದರೆ ಈಗಿನ ಯುವಜನತೆ ಇದೆಲ್ಲ ಮತ್ತೆ ಹುಡುಕಿ ತೆಗಿತಿರೋದು ಖುಷಿಯ ವಿಚಾರ. ನಮ್ಮ ಈ ಪ್ರಯತ್ನ ಕೂಡ ಆ ನಿಟ್ಟಿನಲ್ಲೇ ಒಂದು ಸಣ್ಣ ಹೆಜ್ಜೆ. ಮತ್ತೊಂದು ಕಥೆ ಜೊತೆ ಸಿಗೋಣ. Take care. Like ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.